ಅವ್ರಂತೂ ಹೆಂಡ್ರಿಗೆ ಏನು ಹೇಳಂಗಿಲ್ಲವ ಇವ. ನಾನೇ ಎಲ್ರ ಮನೆ ಬಿಟ್ಟು ಹೋಗ್ತೀನಿ, ಇನ್ನೇನು ಮಾಡಲಿ? ಅವ್ರ ಹೆಂಡ್ರ ಅಟ್ ಮಾತಾಡ್ತಾರಂದ್ರು ಹೆಂಡ್ರಿಗೆ ಏನಾರ ಮಾತಾಡಬೇಡ್ರಿ ಅಂತ ಹೇಳವಲ್ರು. ಏನು ಮಾಡ್ಲವ ಯವ್ವ, ನಾನೇ ಮನೆ ಬಿಟ್ಟು ಹೋಗ್ತೀನಿ, ಅವ್ರ ಇರಲ್ರ ತಣ್ಣ ಮನ್ಯಾಗ ಉಸುರು ಹಾಲನ್ನು ಬೆಳ್ಯಾಗ ಹರಿದಾಡ್ಕೋತ.
ಯವ್ವ ಅವ್ರು ಮಾತಾಡೋದು ನೋಡಿಕೇಸಿ ಸುಮ್ಮನಿತ್ತೀವಿ ಯವ್ವ, ನಾವು ಹೇಳಕತ್ತೀವಿಲ್ಲ ಮಾತಾಡ್ಬೇಡ್ರಿ ಹಂಗತ್ತೇಳಿ. ಏನು ಮಾತಾಡ್ತೀರಿ ಏನು ಸುದ್ದಿವ ನೀವು? ಬೈಲಕತ್ತೀವಲ್ಲವ ನಾವು ಅವ್ರಿಗೆ. ಸುಮ್ಮನೆ ನೀವಿಬ್ರು ಕಣ್ಣಿನ ಹಾಕೋತ ಮನ್ಯಾಗ ಕೂತ್ರ ಮನೆಗೆ ಚಲೋ ಹಾಕದ ನೀವ. ಏನವ ನೀ ಇದೇ ಮನುಷ್ಯಕ್ಕೆ ನೀ ಹೆಂಗೆ ತಿಳಿದು ತಿಳಿದು ಯಾರಿಗೂ ಗೊತ್ತವ ಯವ್ವ ನಿನ್ಗೆ? ನಿನ್ಗೇನು ತಿಳಿದು ಮಾಡ್ತೀವೋ ಹಿಂಗೆ ತಿಳಿಲಾರ್ಕ ಮಾಡ್ತೀವೋ ಒಂದು ಗೊತ್ತಾಗಲ್ತವೆ ನಮ್ಗರೆ.
ಏನ್ರ ಮಾತಾಡ್ರಪ್ಪ, ಏನು ಮಾಡೋದಿನ್ನ? ನಾನೇ ಒಬ್ಬಾಕಿ ಮನ್ಯಾಗ ನಿಮ್ಗೆ ವಾಜ್ಯಾಗಿನಿ, ನಾನೇ ಮನೆ ಬಿಟ್ಟು ಎಲ್ರು ಗುಡಿ ಗುಂಡ್ರ ಹೋಗಿ ಕುಂದಿರ್ತೀನಿ. ಏನು ಮಾಡೋದಿನ್ನ? ಎಲ್ಲರ ದೇವ್ರ ಒಂದು ರೊಟ್ಟಿ ಕಾಣಿಸ್ತಾನ ಕಾಣಿಸ್ತಾ ತಿತ್ತೀನಿ, ಇಲ್ಲಿ ಇಲ್ಲ ಏನೇನು ಮಾಡ್ಲಿನ? ನಾವು ಬೇಕಿ ಮನ್ಯಾಗ ವಾಜ್ಯಾಗಿನಿ ಅಪ್ಪ ನಿಮ್ಗೆ ಎಲ್ಲರಿಗೆ. ವಾಜ್ಯ ಆಗಿದ್ರೆ ಯಾಕೆ ಬಿಡಿದ್ರೆ ಯಾಕೆ ಬೇಕು, ಹೋಗ್ಬಿಡ್ತೀನಿ ನಾನೇ ಮನೆ ಬಿಟ್ಟು. ನೀವೇ ಇರ್ರಿ, ನಿಮ್ಮ ಹ್ಯಾಂಡ್ರು ನಿಮ್ಮ ಮಕ್ಕಳು ತಣ್ಣಗಿರ್ರಿ. ಯಾಕೆವ ನಿನ್ನ ಮಗಳನ್ನ ಅದೇ ನಿನ್ಗೆ ಮರ್ತೀಯನ್ನಿ? ಬೇಡ ಬೇಡ ನಡಿ, ನಾನು ಇರಂಗಿಲ್ಲ ನೀನು ಇರಬೇಡಿಲ್ಲ, ಹೋಗ್ಬಿಡು ನಡಿ.
ಹೌದ್ರಿ ಅತ್ಯಾರ, ಬಂದ್ಬಿಡ್ರಿ ಅತ್ಯಾರ, ಮತ್ತೆ ಯಾಕೆ ತಲೆ ಕೆಡಿಸ್ಕೋತೀರಿ? ಬರ್ರಿ ನಮ್ಮ ಜೊತೆನೆ ಬಂದ್ಬಿಡ್ರಿ, ಹೋಗೋಣ ನೋಡ್ರಿ. ಈ ಕುಂದ್ರದ್ರ ಏನು ಜರ ಹೋಗ್ತದ್ರಿ ನಮಗೆ ಇಲ್ಲಿ, ಹೋಗೋಣ ನೋಡ್ರಿ, ಬ್ಯಾಡ ನೋಡ್ರಿ, ಬರ್ರಿ ಅತ್ಯಾರ, ಹೋಗೋಣ ಬರ್ರಿ ನಮ್ಮ ಮನೆ ಬರ್ರಿ.
ಅಲ್ಲ, ಕುರ್ಚಿ ಮೇಲೆ ಕೂತವ ಹೇಳವಲ್ಲ, ಆ ಕುರ್ಚಿ ಬಿಟ್ಟು ತೆಳಗ ಹೇಳವಲ್ಲ, ಕೂತ್ ಕಿಸಿದ್ರೆ ಬರ್ರಿ ಹೋಗೋಣ ಬರ್ರಿ. ಹೋಗೋರು ಯಾರು ಹಿಂಗೆ ಕೂತ್ ಹೇಳ್ತಾರನು? ಬರಾಬರ ಎದ್ದು ನಿಂತಿಕಿಸಿ ಬರ್ರಿ ಅತ್ತೆ, ಹೆಂಡತಿದು ಅತ್ತಿದು ಕೈ ಹಿಡ್ಕೊಂಡು ಹೋಗ್ಬಿಡ್ಬೇಕು ಆ ಕಡೆ. ಸುಮ್ಮ ಕೂತಲ್ಲೇ ಬರ್ರಿ ಬರ್ರಿ ಅಂದ್ರೆ ಅವ್ರು ಯಾಕೆ ಬರ್ತಾರ?
ಅಲ್ರಿ ಮಮ್ಮರ, ಅವ್ರ ಹೆಣ್ಮಕ್ಳೇನ ತಿಳಿಲಾರ್ಕತ್ರ ಅಂದ್ರೆ ನೀವು ಅವ್ರ ಕೂಡಿ ಬರ್ರಿಲ್ಲತ್ತಿರಲ್ರಿ. ಏ ಹ್ಯಾಂಗ್ರಿ ಮಮ್ಮರ, ನಮ್ಮ ಅವ್ವ ನಾವೇ ಹೆಂಗೆ ಮನೆ ಬಿಟ್ಟು ಕಳ್ಸೋಣ್ರಿ? ಏ ಅವ್ರೇನೋ ಸಿಟ್ನ್ಯಾಗ ಒಂದು ಮಾತಾಡ್ಕತ್ತಾರ ಬಿಡ್ರಿ, ಈಗ ಮಾತಾಡಿದ್ರು ಮಾತು ಒಂದು ತಾಸಿಗೆ ಏನದ ಚಲೋ ಹಾಕಾರ್ರಿ ಅವ್ರು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನೀವು 4 ದಿನ ಇರ್ಬೇಕಂತ ಬಂದಿರಿ, ಚೆನ್ನಾಗ ಇರ್ರಿ, ಆರಾಮ್ ಇರ್ರಿ ಮವ್ರ. ಇಂಥದೆಲ್ಲ ನೀವು ತಲೆ ಹಚ್ಕೋಬೇಡ್ರಿ. ಅವು ಏನೋ ನಮ್ಮ ಹ್ಯಾಂಡ್ರು ಬುದ್ಧಿ ಕೆಡ್ಸ್ಕೊಳ್ಳಿ ಮಕ್ಳು ಅವ್ರ ಹತ್ತಾರಂದ್ರೆ ಅವ್ರು ತೊಗೊಂಡು ಏನು ಮಾಡ್ತೀರಿ? ಅವು ಹಂಗೆ ಅಂತ ಹೇಳ್ರಿ, ಅವು ಹಂಗೆ ಒದರ್ತಾವು. ಅವ್ರ ಕೆಲಸ ಏನದ ನೀವೇನದ ತಲೆಯಾಗ ಹಾಕೋಬೇಡ್ರಿ ಅವ್ರ. ಕಮ್ಮ ಊಟ ಮಾಡಿಸಿ ಚೆನ್ನಾಗ ಏನದ ಆರಾಮ್ ಇದ್ಬಿಡ್ರಿ. ಏನು ಮಾಡಿದ್ರಿ ಮಾವ್ರ ನೀವತ್ತೀರಿ ಕರೆ, ಮತ್ತು ಆ ತಂಗಿಗಳು ಬಾಯ ಬರೋಲ್ತಲ್ರಿ. ಅತ್ತಿರ ಹಂಗಲ್ಲ ಕತ್ತಾರಂದ್ರು ಎಲ್ಲಿಗೆ ಹೋಗ್ತೀರಿ ಅತ್ತಿರ, ಯಾಕ್ರಿ ಹಂಗ್ಯಾಕ್ ಮಾಡ್ತೀರಿ? ಹಿರಿಯ ಮನುಷ್ಯರು ನೀವ್ ಹೆಂಗ್ ಬಿಟ್ಟು ಹೋಗ್ತೀರಿ ಮನಿ, ಹೋಗ್ಬ್ಯಾಡ್ರಿ ಅತ್ತೇಸಿ ಅವ್ರ ಬಾಯಾಗ ಒಂದು ಮಾತು ಬರವಲ್ತು. ಏನು ಮಾಡಿದ್ ಬಿಡ್ರಿ ಮಾವ್ರ, ಏ ನೀವು ಭಾರಿ ಇದೋದ್ರಿ ಬಿಡ್ರಿ ಮತ್ತೆ.
ಅಲ್ರಿ ಕಾಕ, ನೀವ್ ಹೆಂಗ್ ಮಾತಾಡ್ತೀರಿ ಕಾಕ? ಬುದ್ಧಿ ಎಲ್ಲಿಟ್ರಿ ನೀವು ಮತ್ತೆ? ಅಲ್ಲ, ಅವ್ರಿಗೆ ಅತ್ತೆಗೆ ನಾವು ಮನೆ ಬಿಟ್ಟು ಹೋಗತ್ತೆ ಹೇಳಕತ್ತೀವಿ ಏನ್ರಿ ನಾವೇನ? ನೋಡೋಣ, ನೋಡ್ ನೋಡ್ ನೋಡು, ಆಕೆ ವೈನಿ ಬಾಯಿ ನೋಡಿ ಎಟ್ಟು ಬಿಡ್ತಾವ ನೋಡು.
ಈಗ ರೀ ಬೀಗರ ನಾ ಅದಕ್ಕೆ ಹೇಳಿ ನೋಡ್ರಿ, ಇಂಥದಕ್ಕೆ ಇರೋದು ಬೇಡ, ಹೋಗೋಣ ಬರ್ರಿ ತಾ ನಿಮ್ಮ ಊರಿಗೆ ನಾ ಕರೆಯಕತ್ತೀನಿ ರೀ ಇಂಥದಕ್ಕೆ ರೀ. ಸುಮ್ಮನೆ ಪಾಪ ಅವ್ರ ಚಂದ ಇರಲ್ಲಕ್ರಿ, ಸುಮ್ಮನೆ ಇದಕ್ಕೆ ನಾವ್ಯಾಕೆ ಅವ್ರಿಗೆ ಒಜ್ಜಾಗದ್ರಿ?
ಅಯ್ಯ, ಇದೇನ ಗಂಡ್ಮಗ ಒಂದು ಮನಿ ಮುರಿದು 9 ಮನಿ ಮಾಡ ಇವ. ಅಲ್ರಿ ಕಾಕರ, ಹಂಗೆ ಮಾತಾಡಕತ್ರಿ ಕಾಕ ನೀವು? ಏನ್ ನೀವು ಮಾತಾಡೋದು ಸರಿ ಕಾಣಲ್ದು ಬಿಡ್ರಿ ಕಾಕ ನಮಗ.
ಅಲ್ಲ ನಾ ಏನು ಮಾತಾಡಿದ್ನಿವ?
ಏನ್ ಏನ್ ಮಾತಾಡ್ತೀರಲ್ರಿ ಕಾಕ?
ಹ್ಞೂನವ, ನಾ ಏನು ಮಾತಾಡಿ ನಿಮ್ಗೇನೋ ಅಂದಿಲ್ಲವ ನಾನು.
ನಮಗೇನು ಅಂದಿಲ್ರಿ, ಉರಿ ಬೆಂಕಿ ಕೂತು ತುಪ್ಪ ಸರಿಯಾಕತ್ರಿಲ್ರಿ, ಅದನ್ನ ಬಿಡ್ರಿ ಮೊದಲ.
ಸುಣ ಏನವ ಬಾಯಿ ಇಟ್ಟು ಊದ್ ಬಿಡ್ಲಾತಿದ್ ನೀನು? ಅಲ್ಲ ಎಲ್ಲೂ ಇಲ್ಲ ನಾಳೆಗತ್ತೆ ಬಾಯಿಗೆ ಏನು ಬರ್ತದ ಅನ್ನೇ ಮಾತಾಡಕತ್ತಿದಿಲ್ಲ, ಮಾತಾಡೋದು ನಿಂದ್ರಸೊಂದಿಟ್ಟು ನೀನು.
ಏನ್ ನಿಂದ್ರಸತ್ರಿ? ಅಲ್ಲ ಅವ್ರು ನೋಡ್ರಿ ಆಡಾಟ ಏನದ ಉರಿ ಬೆಂಕಿ ತುಪ್ಪ ಸುರುದಂಗ ಮಾತಾಡಕತ್ತಾರಿ, ಹೇಳ್ಬೇಕ್ರಿ ನೀವು ನೋಡಮ್ ನಮಗೆ ಹೇಳಂತ ಹೇಳ್ದಂಗ.
ನೋಡವ ತಂಗಿ, ಆ ಗುಡ್ದವ್ ನಾ ಅಲ್ಲವ ಇವ, ನಮಗ ಅಂಥದ್ದು ಗೊತ್ತಿಲ್ಲ, ನಾವು ಅಂಥದ್ದು ಮಾಡಂಗಿಲ್ಲ, ಅಂಥದ್ದು ದೇವ್ರ ಹೊಟ್ಟೆ ನಮಗ ತಲ್ಯಾಗು ಇಟ್ಟು ಇಲ್ಲವ ತಂಗಿ. ನೋಡವ, ಒಟ್ಟು ಇನ್ನೊಂದು ಮನಿ ಸಂಸಾರ ಹಾಳು ಮಾಡಿ ಮೋಜ ನೋಡ್ಬೇಕನ್ನೋದು ನನ್ನ ಬಲ್ಯಾಗ ಬುದ್ಧಿ ಇಲ್ಲವ. ಆ ಬುದ್ಧಿ ನನ್ನ ತಲ್ಯಾಗ ಹೊಟ್ಟೆ ಇಲ್ಲ, ನೀ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡವ ತಂಗಿ. ನಾ ಏನೋ ನಮ್ಮ ಅತ್ತೆರಿಗೆ ಸಮಾಧಾನ ಮಾಡಕತ್ತೀನಿ, ನಿಮಗೆ ಏನು ಇಟ್ಟತಿಂತಾನೆ ಇಟ್ಟೆಲ್ಲ ಮಾತಾಡಿದ್ರೆ ನಿಮಗೇನಾರ ಒಂದು ಮಾತು ಅಂದೆ ನಾನು? ಏನೂ ಅಂದಿಲ್ಲ. ಅಂದ ಮ್ಯಾಲಕ್ ನೀ ಯಾಕವ ನನಗೆ ಹಂಗಲಕತ್ತೀರಿ?
ಹೌದೌದು, ಪಾಪ ಭಯ ಬಟ್ಟಿಟ್ರೆ ಕಡಿಬೇಕಾ ಕಡಿಬಾರ್ದ ಅಂತ ಪಾಪ ಗೊತ್ತೇ ಆಗಲ್ಲ ಗಂಡ ಮಗನಿಗೆ. ಈ ಇದ್ರ ಇಲ್ಲೇ ಇಟ್ಟು ಮಾತಾಡ್ತದ, ಮತ್ತೆ ಯಾವ ಬೈಲೆ ಮಾತಾಡಿರ್ತದ ಯಾರಿಗೆ ಗೊತ್ತು ಪರ್ಸೆಂಟ್ ಮೂತಿದು.
ಏಯ್ ಇಟ್ಟಕ್ಕೆ ಬಿಡ್ತಿ ಏನು ಬಂದು ಎಗರಿಸಿ ಓದಿಲ್ಲ ನಿನಗ? ಹೋತೆ ಇಲ್ಲಿ ಒಳಗೀಗ ಇಟ್ಟತಿಂತನ ಹೋಲಿ ಹೋಲಿ ಸುಮ್ಮನೆ ತಂಗಿಲ್ಲ, ಯಾಕ ಬಾಳೆ ಮಾತಾಡಕತ್ತಿದ್ದಿಲ್ಲ? ಈ ಸೀದಾ ಒಳಗೆ ಓದಿ ಉಳ್ಕೋತಿ, ಇಲ್ಲಿ ಸತ್ತು ನಾಯಿಗೆ ಓದಂಗ ಓದಿದ್ದೀನಿ ನಿನಗ.
ಏ ಸುಣ ನಡಿಯ, ಸುಮ್ಮಡಿ ಸುಮ್ಮನೆ ಯಾಕೆ ಕಾಲಿ ಪಿಲೆ ಬ್ಯಾಡ ಅಂದ್ರೆ ಕೇಳವಲ್ಲ, ಸುಮ್ಮನೆ ವರ್ಷ ಕೂತ ನಿಂತಿದಿ. ನಡಿಯ ಕಡೆ, ಯಾಕಿರ್ಲಕ್ಕ ಅನ್ನಲಕ್ಕ ದೊಡ್ಡದ್ರ ಏನಾಗ್ತದ ಮಾತಂದ್ರ ನಡಿ ಹೋಗು ನಡಿಯ ಕಡೆ. ದೊಡ್ಡವರಿದ್ರ ಮಾತಾಡೋ ಮಾತುಗಳು ನೋಡೋರು, ಯಾವ್ದಾರ ಒಂದು ಮಾತಾರ ಅನ್ನ ಉಣಂತದ ಮಾತಾಡ್ತಾರ ಇವ್ರು.
ಏಯ್ ಎಲ್ಲಿದ್ದೀನಿ ನಿನ್ನ? ನೀ ಸುಮ್ಮ ಇದ್ದಂಗ ಇದ್ದಂಗ ಆಟ ಹಚ್ಚಿದೆ ನೀನು, ಸರಿ ಹಿಂಗ.
ಅಣ್ಣರ ಅಣ್ಣರ ಜಳ ತಡ್ರಿ ಜಳ ತಡ್ರಿ, ಜಗಳ ಮಾಡಬೇಡ್ರಿ ಅಣ್ಣರ ಸುಮ್ಮನೆ. ಈಗ ಅವ್ರು ಒಂದ್ ಮಾತಾಡ್ರಿ, ಈಗಲೂ ಒಂದ್ ಮಾತಾಡ್ರಿ, ಸುಮ್ಮನೆ ಇದ್ರಾಗ ನಡ್ಬರ್ಕ್ ಬಂದು ನೀವು ಜಗಳ ಮಾಡಿ ಕೇಸಿದ್ರೆ ಮತ್ತೆ ನೀವು ಮಾರಿ ಖರ್ಚು ಮಾಡ್ಕೋಬೇಡ್ರಿ ಅಣ್ಣ. ಇದು ನಮ್ದು ಅತ್ತಿ ಸಸ್ಯ ಜಗಳ ಇದ್ದಿದ್ದೀರಿ, ನೀವು ತಲೆ ಕೆಡ್ಸ್ಕೋಬೇಡ್ರಿ ಅಣ್ಣ, ಸುಮ್ಮನೆ ನಿಂತು ಬಿಡ್ರಿ ಆಯ್ತು, ನಾ ಒಳಗೆ ಕರ್ಕೊಂಡು ಹೋಗ್ತೀನಿ. ಹಾ ಹೌದು, ಮಾರಿ ಕರ್ಕೊಂಡು ಮಾಡ್ಕೋಬೇಡಪ್ಪ ನೀ. ಯಾಕೆ ಹೇಳ್ತಾ ಕೇಳ, ಯಾಕೆ ಮಾತು ಕೇಳಿ ಸುಮ್ಮನೆ ನೀ ಯಾಕೆ ಮಾರಿ ಕರ್ಕೊಂಡು ಮಾಡ್ಕೋತಿ? ಯಾಕಂದ್ರ ನಾ ಯಾರ ಏನಾದಿನಲ್ಲ, ನಾ ನಿನ್ ಹತ್ತಕ್ಕೆ ಒಂದಕ್ಕೆ, ಅದಕ್ಕೆ ನೀ ಯಾಕೆ ನನ್ನ ಸಣ್ಣ ಮಾರಿ ಕರ್ಕೊಂಡು ಮಾಡ್ಕೋತಿ? ಯಪ್ಪ ಸುಮ್ಮನೆ ನಿಂತು ಬಿಡು. ಅಲ್ರಿ ಅತ್ತಿರ, ಮತ್ತೆ ಅವ್ರು ಹೊಡ್ಲಕತ್ತೆ ಬರಕತ್ತಾರ, ನೋಡ್ಕೊತ ನಿಂದಿರ್ಬೇಕ್ರೆ, ಹೊಡ್ಯೋದು ಮತ್ತೆ ಬಿಡಿಸ್ಬೇಕಿಲ್ರಿ, ಅದಕ್ಕೆ ಹೇಳಕತ್ತೀನಿ ನಾ. ಹಾ ನೀವಿಬ್ರು ಅಕ್ಕ ತಂಗಿರದ್ರಿ ನೀವು ಸುಮ್ಮನೆ ನೀವು ನಾ ಮಾತಾಡಿದಾಗ ನೀ ಸುಮ್ಮನಿದ್ರು, ನೀ ಮಾತಾಡಕತ್ತ ನಾ ಸುಮ್ಮನಿದ್ರು ಅಂತೇಳಿ ಇಬ್ರು ಮಾತಾಡ್ಕೊಂಡ್ ಬಂದ್ರಿ. ನೀವು ಮಾತಾಡ್ಕೊಂಡ್ ಬಂದ್ ಕೇಸಿ ಇಲ್ಲಿ ಮಾತಾಡಕತ್ತೀರಿ. ಅದೇನ ಹತ್ತಾರಲ್ಲ, ನೀ ಅತ್ತಂಗ್ ಮಾಡು ನಾ ಸತ್ತಂಗ್ ಮಾಡ್ತೀನಿ ಅಂತೇಳಿ ಆ ನಾಟಕ ಮಾಡಕತ್ತೀರಿ ಇಬ್ರು ನಾಟಕ ಅಕ್ಕ ತಂಗಿ. ಯಾರು ಮಾಡಕತ್ತೀರಿ ನಾಟಕ? ನೀವು ಮಾಡಕತ್ತೀರಿ ತಾಯಿ ಮಗಳು, ಅತ್ತಂಗ್ ಮಾಡು ಸತ್ತಂಗ್ ಮಾಡು ಅಂತ ಹೇಳಿ. ಅದು ನಮ್ಗೆ ಗೊತ್ತಿಲ್ಲ, ಅದು ನಿಮಗೆ ಏನಿದ್ರು ಗೊತ್ತಿರೋದು.
ಏಯ್ ಯಾರಿಗನಕತ್ತೀನಿ ಹಂಗ? ಹಾ ಏ ಸರಿ ಮನೆಯರ, ಈಕಿದ್ ಭಾಳ ಆಗೈತೆ ಸರಿ ಈಕಿದ್, ಯಾಕಂದ್ರ ಭಾಳ ದಿನ ಐತ್ರಿ ಈಕಿನ ಮೈಯನ್ ಚರ್ಮಿ ಬಿಚ್ಚಿಲ್ಲ, ಅದಕ್ಕೆ ಈಗ ಭಾಳ ಮಾತಾಡಕತ್ತ. ಸರಿ ನೀವು ಹಿಂಗ ನೀವು ನಡ್ಬರ್ಕ್ ಬರ್ಬೇಡ ನೋಡ್ರಿ, ಸರಿ ನೀವು.
ಅಣ್ಣರ ಅಣ್ಣರ ತಡ್ರಿ, ಹೆಂಗೆ ಬರ್ತೀರಿ ಮೈ ಮ್ಯಾಗ? ಇಲ್ಲ ಇತ್ತೀನ್ರಿ ಏನಾರ ಹೆಂಗೆ ಮಾಡಕತ್ತೀರಿ? ಸರಿ ನೀವು ದೂರ ಅಲ್ಲೆಲ್ಲಿ ಹೊಡೆದಿರ್ತೀರಿ ಸುಮ್ಮನೆ ಕಾಲೇ ಪಿಲೆ. ಈಗ ಅವ್ರು ಒಂದ್ ಮಾತಂದ್ರ ಈಗನೂ ಒಂದ್ ಮಾತಂದ್ರ ಮುಗಿತ್ರಿ. ಸುಮ್ಮನೆ ಏನಾರ ಒಬ್ರದ್ದು ತಪ್ಪಿಲ್ರಿ ಅಣ್ಣರ. ಈಗ ಇದ್ರಾಗ ನೀವು ಬನ್ಸಿ ಆಗಿ ಹೊಡೆದ ಕಿಸಿದ್ರೆ ಏನಾರ ಶಬಾಸ್ ತಗೊಳಕ. ಸರಿ ನೀವು ಹಿಂದಕ್ಕೆ ಮೊದಲ
ಅದು ಏನೇ ಆಗ್ಲಕ್ರಿ, ಈಗ ಬಿಡು ಅಂತ ಹೇಳಕತ್ತೀವಿ, ನಮ್ ಗಂಡ್ಮಕ್ಳ ಮಾತಿಗೆ ಕಿಮ್ಮತ್ ಕೊಟ್ಟು ಬಿಡ್ಬೇಕಾ ಬಿಡ್ಬಾರ್ದ್ರಿ, ಅದ ಹೇಳ್ರಿ ನನಗೀಗ.
ನೋಡ್ರಿ ಅಣ್ಣ, ಅತ್ತಿಯರು ಸುಮ್ ಕುಂದ್ರ ಸುಮ್ ಕುಂದ್ರವಲ್ರಿ. ಯಾವ ಹೊತ್ತೈತಿ ನೀವು ಹೇಳಕತ್ತೀರಿ, ಅವ್ರಿಗೆ ಹೇಳಕತ್ತೀರಿ, ಈಗೂ ಹೇಳಕತ್ತೀರಿ. ಈಗ ಅವರು ಸುಮ್ ಕುಂದ್ರವಲ್ರಿ, ಮತ್ತೆ ಅವ್ರು ಹೊಟ್ಟಸ್ತಾರ, ಈಗನೂ ಒಂದ್ ಹೊಟ್ಟಸ್ತಾರ್ರಿ. ಮೊದಲು ಅವ್ರಿಗೆ ಸುಮ್ ಮಾಡ್ರಿ, ಯಾಕೆ ಏನಾರ ನಾ ಒಳಗ್ ಕರ್ಕೊಂಡು ಹೋಗ್ತೀನಿ.
ನಮ್ಮವ್ಗೆ ಯಾಕ್ರಿ ಸುಮ್ಮ ಮಾಡ್ಲಾನ? ನಮ್ಮವ್ವ ಹಿರಿ ಮನುಷ್ಯ ಆಕಿ ಮನೆಗೆ ಯಜಮಾನ್ಯಾಳ, ಆಕಿಗೆ ನೀವು ಕೇಳ್ತೀರಿ?
ನೋಡ ಯಾಕೆ ನೋಡು ನೋಡು ನೋಡು, ನಿಮ್ಮ ಹಿರಿಯ ಮನ್ಸಕ್ಕಿದ್ರ ಹಿರಿ ಮನ್ಸಕ್ಕಿದ್ರ ಬಾಯಿ ಬಂದ ಮಾತಾಡ್ತಾರ. ಯಾರು ಸುಮ್ಮನೆ ಮಾತಾಡ್ತಾಳೆ ನಿಮ್ಮ ಇದಕ್ಕೆ ನಮ್ಗೆ ಕುಂದ್ರಿಸಿ ಮಾಡಿ ಹಾಕ್ತಾ ಅನುಕೂಲ.
ಆಕೆ ಯಾಕ ಮಾಡಿ ಹಾಕ್ಬೇಕು ನಿಮಗ? ನಿಮ್ಮನ್ನ ಮಾಡ್ಲಾಕತ್ತೆ ತಂದಾಳ ಆಕಿ, ಆಕಿಗೆ ನೀ ಮಾಡಿ ಹಾಕನದು. ನೀ ಎದಕ್ ಬಂದಿದ್ದೀ ಈಗ ಈ ಮನೆಗೆ ಎದಕ್ ಬಂದಿದ್ ಹೇಳಿ ನೀನು?
ಹಾ ಈ ಮನೆಗೆ ಎದಕ್ ಬಂದಿದ್ರೆ ನೀವೆಲ್ಲ ಅಂದಂಗ ಅನ್ಸ್ಕೊಂಡ್ ಕಿಸಿ ಹೊಡೆದಂಗೆಲ್ಲ ಹೊಡೆದು ಸುಮ್ಮನೆ ಬಂದಿಲ್ಲ. ನನಗಂದ್ರ ನಾ ಬಿಡಂಗಿಲ್ಲ ನೋಡು, ಒಳ್ಳೆ ಮಾತಾಡಕ್ಕೆ ನಾನು. ಎದಕ್ಕತ್ತಾಳ ನಿಮ್ಮ ಎದಕ್ಕತ್ತಾಳ ನನಗ?
ನೀ ಏನೋ ಅಲ್ಲಾರ್ದೆ ಅಲ್ಲ ನಮ್ಮವ್ವ? ಹಾ ನೀ ಏನೋ ಅಲ್ಲಾರ್ದೆ ಅದ್ಲು ಇಟ್ಟತಿಂತನ ಹೋಲಿ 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 ಬಿಡು ಆ ಕಡೆ ಪಾಪ, ಸುಮ್ಮನೆ ಯಾಕೆ ಜಗಳ ಕದ್ದಿ ಮಾಡ್ಕೊಳ್ದತ್ತೆ? ನಾ ಸುಮ್ಮನೆ ಮತ್ತೆ ಬಾರಿ ಬಾಳೆ ಮಾತಾಡಕತ್ತಿದ್ ನೀನು ಅಲ್ಲವಾ? ಬುದ್ಧಿ ಎಲ್ಲಿಟ್ರು ನೀವು? ಹಾ ಇಡತಿಂತಾನೆ ಹೆಣ್ಮಕ್ಳು ಹೋಲ್ ಬಿಡು, ಅವರು ಜಗಳಾಡ್ತಾರ ಮತ್ತೆ ಕೂಡ್ತಾರ, ಸುಮ್ಮನೆ ನಾವ್ಯಾಕೆ ನೋಡ್ಬೇಕು ಅಡ್ಡು ವಯಸ್ಸಿ ಕೆಟ್ಟಾಗುತ್ತೆ, ನಾವು ಸುಮ್ಮನಿದ್ರನ ಏನ್ ನೀವು ಆದಷ್ಟು ಹೆಚ್ಚಿಗೆ ಮಾಡಕತ್ತಿರಲ್ಲ, ಒಬ್ರು ಸರ್ಕೊಳ್ಳವಲ್ರಿ ಅಲ್ವಾ?
ಅಲ್ಲ, ಹಿರಿ ಮನುಷ್ಯರ ಒಂದು ಅಂದ್ರೆ ಏನಾಯ್ತು ಹೇಳಕತ್ತಿ, ಒಬ್ರು ಸರ್ಕೊಳಕತ್ತೀರಿಲ್ಲ ಅಂದ್ರೆ ಹೆಂಗ ನೀವು?
ಯಾಕ್ರಿ ಮಾಮ, ನಿಮ್ಮ ಅವ್ರದ್ದು ಜೀವನ ನಮ್ಮ ಏನ್ರಿ ಜೀವನ ಅಂದಾಗಿಲ್ಲ ಅನ್ಕೊಂಡು ಸುಮ್ಮಿರ್ಲಕ್ಕ.
ಏ ಸೌಂಡ್ ಸೌಂಡ್ ಬರ್ಬಾರ್ದ, ಸೌಂಡ್ ಬತ್ತ ನೋಡ್ ಮತ್ತೆ ಎಗರಿಸೋದ್ನಿ ಅಂದ್ರ 32 ಹಲ್ಲು ಉದುರ್ತಾವ. ಅಲ್ಲೇ ಹಲ್ಲ ನಾಲಿಟ್ಟು ಕೂತಿ ಉಳ್ಕೋತ ನನ್ನ ಕೈಯಾಗ ಈಗ.
ಏನ್ ಮಾಡ್ತೀರಿ, ಏನ್ ಮಾಡ್ತೀರಿ? ಅದೇ ಹೊಡೆದಲ್ಲ, ಹೊಡೆದ್ ಬಿಟ್ರೆ ಮತ್ತೊಂದ್ ಏನಕ್ಕ ನಿಮ್ ಕೈಲಿ?
ವೈನ್ಯರ ಸರಿ, ನೀವು ಸರ್ಲಿಕ್ಕ ನಿಮ್ಮನ್ನ ಹೋಗಿದ್ದೀನಿ ಮತ್ತೆ ಈಗ.
ನೋಡಲ್ಲ ನೋಡ್ರಿ, ನಿಮ್ಗೆ ಇಟ್ಟು ಮಾತಾಡ್ತಾರ ಏನ್ ನನಗೆ ಬಿಟ್ಟದ ಇವ್ರು?
ಹೋಲ್ ಬಿಡ್ರಿ ಐತಾರ, ಅವ್ರ ಗಂಡದಾರ ಅವ್ರು ಹೇಳಕತ್ತಾರ, ಅವ್ರ ಏನಕ್ಕೆ ಮಾಡ್ಲಕ್ಕ ನೀವು ನಡ್ಬರ್ಕ್ ಹೋಗಿಸಿ ಮಾತ ನೀವು ಕೆಟ್ಟ ಆಗ್ಬೇಡ್ರಿ, ಸುಮ್ಮಿದ್ ಬಿಡ್ರಿ ಐತಾರ.
ಇಡತನ ಕುತ್ಕೊಂಡು ತುಪ್ಪ ಸರಿ ಸುಳ್ದಾನ ಸುಳ್ದ ಕಿಸಿ ಮ್ಯಾಚ್ ಸಾಪಿಡ್ಲಕತ್ತ ನೋಡಿ, ಎಂತ ಮನುಷ್ಯ ಇದ್ದಿರ್ಬೇಕಿವ.
ಏ ನೀನು ಕೆಟ್ಟ ಮಾಡಿದ್ದಂಗಿದೇವ ಹೆಣ್ಮಗಳು. ಅಲ್ಲ ಎಷ್ಟ್ ಹೇಳಿದ್ರು ಕೇಳಲಾಗಿದೆಯಲ್ಲ, ಹೊಳಿ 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 ಮಾಡ್ತಾನ ಹತ್ಕೋತ ಇಲ್ಲೇ ನಿಂತಿ ಕಿಸಿ ಇಲ್ಲೇ ಮಾತಾಡ್ಕಿಸಿ ಹೊಡ್ಸ್ಕೊತ ನಿಂತಿ.
ತಪ್ಪಿಲ್ರಿ ಮಾವ, ನನ್ನ ಕಡೆ ತಪ್ಪಿಲ್ಲ ಅಂದ್ರೆ ಯಾಕೆ ಅನ್ಸ್ಕೊಂಡು ಒಳಗ್ ಹೋಲ್ರಿ? ಹೋಗಂಗಿಲ್ಲ ನೋಡ್ರಿ, ನನ್ನ ಕಡೆ ತಪ್ಪಿಲ್ಲ ಅಂದ್ ಬಳಕ ನಾ ಅಂಜಂಗಿಲ್ರಿ.
ಅಂಜ್ಬೇಡವಾ, ಅಂಜತ್ತರ ಯಾರು ಯಾರು ನಿನಗ? ಈಗ ಸುಮ್ಮ ಜಗಳ ಇಲ್ಲಿಗೆ ಮುರಿ ಹಾಕ್ರಿ ಅಂತ ನಾವ್ ಹೇಳಕತ್ತೀವಿ ನಿಮ್ಗ.
ಏ ಬಿಡ ಅಣ್ಣ, ಹಾಡಿದ್ದೆ ಹಾಡ್ ಕಸುವ ದಸ್ಕಪ್ಪ, ನೀನು ಹಾಡಿದ್ದೆ ಹಾಡ್ತಿ, ಅವರು ಹಾಡಿದ್ದೆ ಹಾಡ್ತಾರ. ನಡಿ ಒಳಗಡೆ ಏನಿನ ಸುಮ್ಮನೆ ಕಾಲೆ ಕಿರಿಕಿರಿ ಕಡೆ <coughs> ಬ್ಯಾಡ ಅಂದ್ರೆ ಬಿಡವಲ್ರಿ ಹೊಟ್ಟೆ. ನಡಿ ನಡಿ, ನಾವ್ ಏಟ್ ಮಾತಾಡಿದ್ರಿ ಏನ್ ಮಾತಾಡಿದ್ರಿ ಎಲ್ಲ ಖಾಲಿನೇ, ಸುಮ್ಮನೆ ಅವ್ರದ್ದು ಅವರೇ ಕರೆ ಮಾಡ್ಕೋತಾರ. ಸುಮ್ಮನೆ ನಿಂತು ಮಾತಾಡಿ ಕೇಸಿದ್ರೆ ನಾವೇ ಹೈರಾಣ ಆಗೋದು, ನಮ್ಮ ಬೈನ ನೋಸ್ತು. ನಡಿ ಒಳಗಡೆ.
ಯವ್ವ ಅವ್ರ ಒಳಗೆ ಹೋಗ್ಯಾರ ಈಗ ಸುಮ್ಮ ಇದ್ಬಿಡು, ಸುಮ್ಮನೆ ಕಾಲಿ ಪಿಲಿ ಒದಾಡ್ಬೇಡ ನೀನು.
ನಾ ಅಂತೀನಿ ಸುಮ್ಮ ನಿಮ್ ಪ್ಯಾಂಟ್ ಅವ್ರಿಗೆ ಕೊಟ್ಟು ಅವ್ರ ಸಿರಿ ಉಟ್ಕೊಂಡ್ಬಿಟ್ಟಲ್ಲ, ಕಿರಿಕಿರಿ ಹೊಂಟೋಕದಲ್ಲ ಕಡೆ.
ಏನಿನ್ನ ಅವನು?